DC ಅವರು ಕೂಡ ಇಲ್ಲ, ನಮ್ಮ ಟೀಮ್ ಹೋಗಿದೆ, ಆ ಟೀಮ್ ವರದಿ ಬಂದ ನಂತರ ನಾನು ತೀರ್ಮಾನ ತಗೊಂಡೆ ಅಂತ ಹೇಳಿದ್ದಕ್ಕೆ ನಾವು ಕೂಡ ಒಂದು ವಾರ ಬಿಡಬೇಕಾಗಿದೆ. ನಮ್ಮನ್ನು ನಿನ್ನೆನೂ ಕೂಡ ನಾವು SP ಅವರಿಗೆ, IG ಅವರಿಗೂ ಕೂಡ ಮಾತಾಡಿದ್ದೀನಿ ನಾನು, ಇಲ್ಲಿ ಈ ರೀತಿ ಘಟನೆಗಳು ನಡೀತಾವೆ ಅಂತೇಳಿ. ಇನ್ನು ಮುಂದುವರಿಬೇಕಾಗುತ್ತೆ. ನಾವೇನೋ ಇಲ್ಲೇ ಹಂತದಲ್ಲೇ ಮುಗಿಸ್ಬೇಕಂತ ಹೇಳಿದ್ವಿ. ಇವರೇನಿದ್ರು ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಶಾಸಕರ ಕೈಗೊಂಬೆ ಆಗಿದ್ದರಿಂದ ಇವರು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಆದ್ದರಿಂದ ಮೇಲಾಧಿಕಾರಿಗಳ ಮುಖಾಂತರ ಇನ್ನೂ ನನಗೆ ಏನೇನು ಸಾಧ್ಯತೆ ಅದನ್ನು ನಾವು ಮಾಡ್ತಕ್ಕಂಥದ್ದು ಮಾಡ್ತೀವಿ. ಮುಂದಿನ ದಿವಸ ದಿನಮಾನಗಳಲ್ಲಿ ನಾವು ಹೋರಾಟ ಶತಸಿದ್ಧ, ನಾವು ಕೈ ಬಿಟ್ಟಿವಿ ಅಂತೇನಿಲ್ಲ. ಇವತ್ತು ಅವರು DC ಅವರು ಒಂದು ಮಾತು ಹೇಳಿದ್ದಕ್ಕೆ ಇವತ್ತು ಹಿಂಪಡೆದ್ವಿ. ಮತ್ತು ಮುಂದೆ ಇದ್ರ ಬಗ್ಗೆ ಏನು ಕ್ರಮ ಅಲ್ಲೇ ಆಗಲಿ, ಅದು ಟ್ಯಾಂಕ್ ಅಲ್ಲೇ ಆಗ್ಬೇಕನ್ನ ನಮ್ಮ ಒತ್ತಾಯ. ಈಗಾಗಲೇ ಸರ್ಕಾರದ 70 ಲಕ್ಷ ರೂಪಾಯಿ ಹಣ ಮಂಜೂರು ಇದನ್ನು ಪೇಮೆಂಟ್ ಆಗಿದೆ. ಈಗ ಅದು ಬೇರೆ ಕಡೆ ಹೋಗ್ಬೇಕಾದ್ರೆ ಆ 70 ಲಕ್ಷ ರೂಪಾಯಿ ಯಾರು ಕೊಡಬೇಕು? ಅದು ಯಾರ್ದು ಹಣ? ಸಾರ್ವಜನಿಕರ ಹಣ, ತೆರಿಗೆ ಹಣ ಅದು. ಅದು ಕೂಡ ಆ ಹಣನೂ ನಮ್ಮದೇ ಹಣ ಅದು. ಆದ್ದರಿಂದ ಮತ್ತು ಈ ಹೋರಾಟವನ್ನು ಮುಂದಿನ ನಿರ್ಮಾಣಗಳಲ್ಲಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟರೊಳಗೆ ಏನಾದ್ರು ಮುಗೀತು ಸರಿ, ಮುಗಿದೇ ಇದ್ರೆ ಸರದಿ ಸತ್ಯಾಗ್ರಹಕ್ಕೂ ಕೂಡ ಸಿದ್ಧರಿದ್ದೇವೆ ಅನ್ನೋದು ಮಾತನ್ನು ನಮ್ಮ ಇಳಕಲ್ ನಗರದ ಜನತೆ ಈ ಟ್ಯಾಂಕಿಗಾಗಿ ಹೋರಾಟ ಸರದಿ ಸತ್ಯಾಗ್ರಹನು ಮಾಡಲಿಕ್ಕೆ ನಾವು ಹಿಂಜರಿಯೋದಿಲ್ಲ.
ಮಂದಿ ಬರೀ ಆಫೀಸರ್ ಬರ್ತಾವಂದ್ರೆ ಒಂದು 500 ಮಂದಿ ಕುಳಿತೀರಿ, ಹೆಣ್ಮಕ್ಳು ಗಂಡು ಮಕ್ಕಳು ಗಂಡು ಕೂಡಿ.
ಹಾಂ.
ಸರ್, ಈ ಭಾರತೀಯ ಜನತಾ ಪಾರ್ಟಿ ಹುನಗುಂದ ಮತ್ತು ಸಾಮಾಜಿಕ ಜಾಲತಾಣ ಉಸ್ತುವಾರಿ ಹೊತ್ತಿರ್ತಕ್ಕಂಥ ಓರ್ವ ವ್ಯಕ್ತಿಯನ್ನ ಮೊಬೈಲನ್ನು ವಶಪಡಿಸಿಕೊಂಡಾರ ಅಂತ ಹೇಳಿ ಮಾಹಿತಿ ಅದ. ಒಬ್ಬ ಬಾಂಡ್ ರೈಟರ್ 10,000 ರೂಪಾಯಿ ತೊಗೊಂಡಾನ ಅಂತೇಳಿ, ಅದು ಸತ್ಯನೋ?
ಹಾಂ.